ಹಲೋ ಫ್ರೆಂಡ್ಸ್, ನಾನು ಡಾಕ್ಟರ್ ಟೀನಾ. ನಾವು ಈ ದಿನ ಸರ್ವೈಕಲ್ ಕ್ಯಾನ್ಸರ್ ಅಂದ್ರೆ ಏನು, ಅದು ಹೇಗ್ ಬರುತ್ತೆ, ಅದನ್ನ ಹೇಗೆಲ್ಲ ತಡೆಗಟ್ಬೋದು ಅನ್ನೋದ್ರ ಬಗ್ಗೆ ತಿಳ್ಕೊಳ್ಳೋಣ. ಸೊ ಸರ್ವೈಕಲ್ ಕ್ಯಾನ್ಸರ್ನ ತಿಳ್ಕೊಳ್ಳೋದ್ಕಿಂತ ಮುಂಚೆ ನಾವು ಸರ್ವಿಕ್ಸ್ ಅಂದ್ರೆ ಏನು ಅಂತ ತಿಳ್ಕೊಳ್ಳೋಣ. ಸೊ ಇದಕ್ಕೆ ಇದನ್ನ ನಾವು ಗರ್ಭಚೀಲ ಅಂತ ಕರಿತೀವಿ. ಗರ್ಭಚೀಲದ ಬಾಯಿಗೆ ನಾವು ಸರ್ವಿಕ್ಸ್ ಅಂತ ಹೇಳ್ತೀವಿ. ಸೊ ಕ್ಯಾನ್ಸರ್ ಅಂದ್ರೆ ಏನು? ಎಲ್ಲೇ ನಮ್ಮ ಜೀವಕೋಶಗಳು ಒಂದು ಕಂಟ್ರೋಲ್ ಇಲ್ದೇನೆ ಹಾಗೆ ಒಂದಕ್ಕೊಂದು ಮಲ್ಟಿಪ್ಲೈ ಹಾಕೊಂಡು ಜಾಸ್ತಿ ಆಗಿ ಗಡ್ಡೆ ತರ ಆಗೋದಕ್ಕೆ ನಾವು ಕ್ಯಾನ್ಸರ್ ಗಡ್ಡೆಗಳು ಅಂತ ಕರಿತೀವಿ. ಸೊ ಆ ತರ ಕ್ಯಾನ್ಸರ್ ಗಡ್ಡೆ ಈ ನಮ್ಮ ಸರ್ವಿಕ್ಸ್ ಇಂದ ಬಂದ್ರೆ ಅದಕ್ಕೆ ನಾವು ಸರ್ವೈಕಲ್ ಕ್ಯಾನ್ಸರ್ ಅಂತ ಹೇಳ್ತೀವಿ. ಸೊ ಯಾಕೆ ಇದಕ್ಕೆ ಇಷ್ಟೊಂದು ಮಹತ್ವ, ಯಾಕೆ ಇದ್ರ ಬಗ್ಗೆ ನಾವು ತಿಳ್ಕೊಬೇಕು? ಸೊ ಪ್ರಪಂಚದಲ್ಲಿರ್ತಕ್ಕಂಥ ಎಲ್ಲ ಸರ್ವೈಕಲ್ ಕ್ಯಾನ್ಸರ್ ಕ್ಯಾನ್ಸರ್ ಅಲ್ಲಿ ಶೇಕಡ ಇಪ್ಪತ್ತೈದು ಭಾರತ ದೇಶದಿಂದಾನೇ ಬರುತ್ತೆ. ಇನ್ಫ್ಯಾಕ್ಟ್ ಹೇಳ್ಬೇಕು ಅಂದ್ರೆ ಪ್ರತಿ ಎಂಟು ನಿಮಿಷಕ್ಕೆ ಒಬ್ಬ ಮಹಿಳೆ ಸರ್ವೈಕಲ್ ಕ್ಯಾನ್ಸರ್ ಇಂದ ಸಾವನ್ನಪ್ತಾಳೆ. ಆದ್ರಿಂದ ನಾವು ಇದನ್ನ ತಿಳ್ಕೊಬೇಕು, ಹೇಗ್ ಬರುತ್ತೆ, ನಾವು ಹೇಗೆಲ್ಲ ಇದನ್ನ ತಡೆಗಟ್ಬೋದು ಅನ್ನೋದನ್ನ ತಿಳ್ಕೊಬೇಕಾಗತ್ತೆ. ಸೊ ಇವಾಗ ಸರ್ವೈಕಲ್ ಕ್ಯಾನ್ಸರ್ ಹೇಗ್ ಬರುತ್ತೆ ಅಂತ ನೋಡೋದಾದ್ರೆ, ಮೊದಲನೇದಾಗಿ human papilloma virus infection. So ಎರಡನೇದಾಗಿ ಯಾರೆಲ್ಲ ತಮ್ಮ ಅರ್ಲಿ ಲೈಫಲ್ಲೇ ಸೆಕ್ಸ್ನ ಸ್ಟಾರ್ಟ್ ಮಾಡ್ಬಿಡ್ತಾರೆ, ಅಂದ್ರೆ ಹದಿನೈದು ಹದಿನಾರು ವರ್ಷಕ್ಕೆಲ್ಲ ಸೆಕ್ಸ್ ಮಾಡ್ತಾರೆ, ಬೇಗ ಬೇಗ ಮದ್ವೆ ಆಗ್ಬಿಡುತ್ತೆ ಅಂತವ್ರಿಗೆ. ಸೊ ಮೂರನೇದಾಗಿ ಯಾರೆಲ್ಲ ಧೂಮ್ರಪಾನ ಮಾಡ್ತಾರೆ ಅವರು. ಸೊ ನಾಲ್ಕನೇದಾಗಿ ಯಾರಲ್ಲಿ ಇಮ್ಯೂನ್ ಸಿಸ್ಟಮ್ ಸ್ವಲ್ಪ ವೀಕ್ ಆಗಿರತ್ತೆ, ಈ ಎಲ್ಲಾ ಜನರಿಗೆ ಸ್ವಲ್ಪ ಜಾಸ್ತಿ ಸರ್ವೈಕಲ್ ಕ್ಯಾನ್ಸರ್ ಬರ್ತಕ್ಕಂಥ ಲಕ್ಷಣಗಳಿರತ್ತೆ. ನಾವು ಈಗ ಹೇಗೆ ಹೆಚ್ ಪಿ ವಿ ವೈರಸ್ಸು ನಮ್ಮ ಸರ್ವೈಕಲ್ ಕ್ಯಾನ್ಸರ್ಗೆ ಕಾರಣ ಆಗುತ್ತೆ ಅನ್ನೋದನ್ನ ತಿಳ್ಕೊಳ್ಳೋಣ. ಇವಾಗ ಹೆಚ್ ಪಿ ವಿ ವೈರಸ್ ಅಲ್ಲಿ ಎಷ್ಟೊಂದು ಸ್ಟ್ರೈನ್ಸ್ ಇರುತ್ತೆ, ಅಂದ್ರೆ ಎಷ್ಟೊಂದು ವಿಧಗಳಿರುತ್ತೆ. ಈಗ ಕೆಲವೊಂದು ವಿಧ ಹೆಚ್ ಪಿ ವಿ ಹದಿನಾರು, ಹದಿನೆಂಟು, ಮೂವತ್ತೊಂದು, ಮೂವತ್ಮೂರು, ಇದಕ್ಕೆಲ್ಲ ನಾವು high risk H P V viral strains ಅಂತ ಕರಿತೀವಿ. ಸೊ ಈ ತರದ ವೈರಾಣುಗಳು ನಮ್ಮ ಸರ್ವಿಕ್ಸ್ ಜೀವಕೋಶಗಳಿಗೆ ಹೋದಾಗ ಅಲ್ಲಿ ತುಂಬಾ ಚೇಂಜಸ್ ನ ಉಂಟು ಮಾಡುತ್ತೆ. ಒಂದು ಡಿ ಎನ್ ಎ ಲೆವೆಲ್ಗೆ ಹೋಗ್ಬಿಟ್ಟು ಚೇಂಜಸ್ ನ ಉಂಟು ಮಾಡುತ್ತೆ. ಸೊ ಕೆಲವೊಂದು ಇನ್ಫೆಕ್ಷನ್ಗಳೆಲ್ಲ ಬೇಗ ಮಾಯ ಆಗುತ್ತೆ. ಅಂದ್ರೆ ಈಗ ಅವ್ರ ಇಮ್ಯುನಿಟಿ ಹೇಗಿದೆ ಅದ್ರ ಮೇಲೆ ಆರ್ ತಿಂಗಳು, ಒಂದ್ ವರ್ಷ, ಎರಡು ವರ್ಷದಲ್ಲಿ ಗುಣಮುಖರಾಗ್ಬೋದು. ಇನ್ನು ಕಲ್ ಕೆಲವೊಬ್ಬರಿಗೆ ಯಾರಿಗೆಲ್ಲ ಇಮ್ಯೂನ್ ಸಿಸ್ಟಮ್ ವೀಕ್ ಇದೆ, ತುಂಬಾ ಕಾಲದವರೆಗೂ ಅಂದ್ರೆ ಐದು ವರ್ಷ, ಹತ್ತು ವರ್ಷದವರೆಗೂ ಹಾಗೇ ಉಳ್ಕೊಂಡ್ ಬಿಡುತ್ತೆ ಇದು H P V viral infection. So ಯಾವಾಗ ಲಾಂಗ್ ಟರ್ಮ್ ಅಲ್ಲಿ ಈ ಇನ್ಫೆಕ್ಷನ್ ಆಗ್ತಾನೇ ಇರುತ್ತೆ ನಮ್ಮ ಸರ್ವೈಕಲ್ ಜೀವಕೋಶಗಳಲ್ಲಿ, ತುಂಬಾ ಚೇಂಜಸ್ ಆಗಿ ಅದು ಹೊಸ ಹೊಸ ಗಡ್ಡೆಗಳ ತರ ಹುಟ್ಕೊಳ್ಳುತ್ತೆ. ಮೊದಲನೇದಾಗಿ ಆಗೋದಕ್ಕೆ ನಾವು ಪ್ರೀ ಕ್ಯಾನ್ಸರಸ್ ಗಡ್ಡೆಗಳು ಅಂತ ಹೇಳ್ತೀವಿ. ನಾವೇನಾದ್ರೂ ಈ ಟೈಮ್ ಪೀರಿಯಡ್ ಅಲ್ಲಿ ಅದನ್ನ ಕಂಡು ಹಿಡಿದು ಗುಣಮುಖ ಮಾಡಿದ್ರೆ ಚೆನ್ನಾಗಿರುತ್ತೆ. ಇಲ್ಲ ಅದು ಹಾಗೇ ಇರುತ್ತೆ ತುಂಬಾ ಲಾಂಗ್ ಪೀರಿಯಡ್ ಅಲ್ಲಿ, ಇನ್ನೂ ಎರಡ್ ಮೂರು ವರ್ಷ, ಐದು ವರ್ಷ ಆಯ್ತಪ್ಪ ಅಂದ್ರೆ ಆ ಪ್ರೀ ಕ್ಯಾನ್ಸರಸ್ ಲೀಷನ್ಸ್ ಇದ್ದಿದ್ದು ಕ್ಯಾನ್ಸರ್ ಆಗಿ ಮಾರ್ಪಾಡಾಗುತ್ತೆ.
ಸೊ ನಾವ್ ಇದೆಲ್ಲ ತಿಳ್ಕೊಂಡ್ಮೇಲೆ ಸೊ ಹೇಗೆ ಇದನ್ನ ತಡೆಗಟ್ಬೋದು? ಏನಾದ್ರು ಸ್ಕ್ರೀನಿಂಗ್ ಮೆಥಡ್ ಇದೆನಾ ನಮ್ಮ ಹತ್ರ? ಯಾಕಂದ್ರೆ ತುಂಬಾ ಟೈಮ್ ತಗೊಳುತ್ತಲ್ವಾ ಇನ್ಫೆಕ್ಷನ್ ಹೋಗಿ ಕ್ಯಾನ್ಸರ್ ಆಗಿ ಕನ್ವರ್ಟ್ ಆಗೋದಕ್ಕೆ. ಹೌದು, ನಮ್ಮ ಹತ್ರ ಒಳ್ಳೊಳ್ಳೆ ಸ್ಕ್ರೀನಿಂಗ್ ಟೂಲ್ಸ್ ಇದೆ. ಅದರಲ್ಲಿ ಎರಡು ಇಂಪಾರ್ಟೆಂಟ್ ಏನು ಅಂದ್ರೆ ಪ್ಯಾಪ್ಸ್ಮಿಯರ್ ಮತ್ತು H P V D N A detection kit ಅಂತ ಕರಿತೀವಿ. ಸೊ ಇವಾಗ ಪ್ಯಾಪ್ಸ್ಮಿಯರ್ ಹೇಗ್ ಮಾಡೋದು ಅಂತ ತಿಳ್ಕೊಳ್ಳೋಣ. ಸೊ ಮಹಿಳೆ ಅವ್ರ ಗೈನಕಾಲಜಿಸ್ಟ್ ನ ಮೀಟ್ ಮಾಡ್ಬೇಕಾಗತ್ತೆ. ಆವಾಗ ಅವ್ರ ಯೋನಿ ಭಾಗನ ಓಪನ್ ಮಾಡಿ ಅವ್ರದ್ದು ಸರ್ವಿಕ್ಸ್ ಹೇಗಿದೆ ಅಂತ ನೋಡಿ ಒಂದು ಪ್ಲಾಸ್ಟಿಕ್ ಕಡ್ಡಿ ಇರುತ್ತೆ. ಸೊ ಆ ಪ್ಲಾಸ್ಟಿಕ್ ಬ್ರೂಮ್ ಇಂದ ಸರ್ವಿಕ್ಸ್ ಅಲ್ಲಿ ಇರ್ತಕ್ಕಂಥ ಜೀವಕೋಶಗಳನ್ನ ತೆಗೆದು ಒಂದು ಲಿಕ್ವಿಡ್ ಡಬ್ಬಿಗೆ ಹಾಕ್ಲಾಗತ್ತೆ. ಸೊ ಆ ಲಿಕ್ವಿಡ್ ನಮ್ಮ ಮೈಕ್ರೋಸ್ಕೋಪಿಕ್ ಎಕ್ಸಾಮಿನೇಷನ್ಗೆ ಲ್ಯಾಬ್ಗೆ ತಗೊಂಡು ಹೋಗ್ತೀವಿ. ಆ ಲ್ಯಾಬ್ ಅಲ್ಲಿ ಮೈಕ್ರೋಸ್ಕೋಪ್ ಅಲ್ಲಿ ನೋಡ್ತೀವಿ ಆ ಜೀವಕೋಶಗಳಲ್ಲಿ ಏನಾರು ಕ್ಯಾನ್ಸರ್ ತರ ಏನಾರು ಜೀವಕೋಶಗಳಿದೆನಾ ಅಥವಾ ಏನಾರು ಪ್ರೀ ಮ್ಯಾಲಿಗ್ನೆಂಟ್ ಕಂಡೀಷನ್ಸ್ ಆ ತರ ಏನಾರು ಇದಾವಾ ಅಂತೆಲ್ಲ ಚೆಕ್ ಮಾಡ್ಲಾಗತ್ತೆ. ಸೊ ಅದ್ರ ಪ್ರಕಾರ ರಿಪೋರ್ಟ್ ಕೊಡ್ತಾರೆ. ಸೊ ಈ ಪ್ಯಾಪ್ಸ್ಮಿಯರ್ಗೆ ಕಲೆಕ್ಟ್ ಮಾಡ್ತಕ್ಕಂಥ ಸ್ಯಾಂಪಲ್ ಅಲ್ಲೇನೆ ನಾವು H P V D N A ಇದೇನಾ ಇಲ್ವಾ ಅಂತ ಕೂಡ ಇದನ್ನ ಡಿಟೆಕ್ಟ್ ಮಾಡ್ಬೋದು. ಸೊ ಇವಾಗ ನಾವು ತಿಳ್ಕೊಂಡ್ವಿ ಪ್ಯಾಪ್ಸ್ಮಿಯರ್ ಹೇಗ್ ಮಾಡ್ಬೇಕು ಅಂತ. ಸೊ ಎರಡನೇದಾಗಿ ಎಷ್ಟು ಫ್ರೀಕ್ವೆಂಟ್ ಆಗಿ ಇದನ್ನ ಮಾಡಿಸ್ಕೋಬೇಕು ಅಂತ. ಸೊ ಮಹಿಳೆ ಇಪ್ಪತ್ತೊಂದು ವರ್ಷದಿಂದ ಅರವತ್ತೈದು ವರ್ಷದವರೆಗೂ ಯಾರ್ಯಾರೆಲ್ಲ ಮಹಿಳೆಯರಿದ್ದಾರೆ ಅವರು ಪ್ರತಿ ಮೂರು ವರ್ಷಗಳಿಗೆ ಒಂದ್ ಬಾರಿ ಈ ಪ್ಯಾಪ್ಸ್ಮಿಯರ್ನ ಮಾಡಿಸ್ಕೋಬೇಕಾಗತ್ತೆ. ಯಾರಾದ್ರೂ ಪ್ಯಾಪ್ಸ್ಮಿಯರ್ ಜೊತೆಗೆ ಇವಾಗ H P V D N A test ಕೂಡ ಕ್ಲಬ್ ಮಾಡ್ತಿದ್ದಾರೆ ಅಂದ್ರೆ ಪ್ರತಿ ಐದು ವರ್ಷಗಳಿಗೆ ಒಮ್ಮೆ ಈ ಟೆಸ್ಟ್ಗಳನ್ನ ಮಾಡಿಸ್ಬೇಕಾಗತ್ತೆ. ಸ್ವಲ್ಪ ಜನ ಕೇಳ್ತಾರೆ, ಡಾಕ್ಟರ್ ಇನ್ನು ನನ್ಗೆ ಮದ್ವೆನೇ ಆಗಿಲ್ಲ, ನಾ ಮಾಡಿಸ್ಕೋಬೇಕಾ ಬೇಡವಾ ಅಂತ. ಇವಾಗ ಇಪ್ಪತ್ತೊಂದು, ಇಪ್ಪತ್ತೆರಡು, ಇಪ್ಪತ್ತೈದು ವರ್ಷ ಇದ್ದಾರೆ, ಅವ್ರಿಗಿನ್ನೂ ಮದ್ವೆ ಆಗಿಲ್ಲ ಅಥವಾ ಸೆಕ್ಷುವಲಿ ಆಕ್ಟಿವ್ ಇಲ್ಲ ಅಂದ್ರೆ ಖಂಡಿತ ಅವ್ರು ಮಾಡಿಸ್ಕೊಳ್ಳೋ ಅಗತ್ಯ ಇಲ್ಲ. ಸೊ ಯಾರೆಲ್ಲ ಸೆಕ್ಷುವಲ್ ಆಕ್ಟಿವ್ ಆಗಿದ್ದೀರಾ ಅದಾದ ನಂತರ ಪ್ರತಿ ಮೂರು ವರ್ಷಗಳಿಗೊಮ್ಮೆ ಇದನ್ನ ಮಾಡಿಸ್ಬೇಕಾಗತ್ತೆ. ಸೊ ಈ ಸರ್ವೈಕಲ್ ಕ್ಯಾನ್ಸರ್ನ ನಾವು ತಡೆಗಟ್ಬೋದಾ? ಸರ್ವೈಕಲ್ ಕ್ಯಾನ್ಸರ್ ತಡೆಗಟ್ಟಬೇಕು ಅಂದ್ರೆ H P V virus infection ತಡೆಗಟ್ಟಬೇಕಾಗತ್ತೆ. ಹೇಗ್ ತಡೆಗಟ್ಟೋದು? ನಮ್ಮ ಹತ್ರ ಒಳ್ಳೊಳ್ಳೆ ಚುಚ್ಚುಮದ್ದು ಅಥವಾ ವ್ಯಾಕ್ಸಿನ್ಸ್ ಇದೆ. So H P V viral vaccines ಅಂತ ಕರಿತೀವಿ. ಸೊ ಮಾರ್ಕೆಟ್ ಅಲ್ಲಿ ತುಂಬಾ ವ್ಯಾಕ್ಸಿನ್ಸ್ ಇರುತ್ತೆ. ಸ್ವಲ್ಪ ಹೇಳ್ಬೇಕಂದ್ರೆ ಗಾರ್ಡಸಿಲ್, ಗಾರ್ಡಸಿಲ್ ನೈನ್ ಮತ್ತೆ ಸರ್ವವ್ಯಾಕ್ ಅಂತೆಲ್ಲ ವ್ಯಾಕ್ಸಿನ್ಸ್ ಇದೆ. ಸೊ ಎಷ್ಟು ಡೋಸಸ್ ತಗೋಬೇಕು? ಟೋಟಲ್ ತ್ರೀ ಡೋಸಸ್ ತಗೋಬೇಕಾಗತ್ತೆ. ಒಂದ್ ಡೋಸ್ ಇವತ್ತು ತಗೊಂಡ್ರೆ ಎರಡನೇದು ಎರಡು ತಿಂಗಳ ನಂತರ ಕೊಡ್ಲಾಗುತ್ತೆ. ಮೂರನೇದು ಇವತ್ತಿಂದ ಆರ್ ತಿಂಗಳಿಗೆ ಮೂರನೇ ಡೋಸ್ನ ಕೊಡ್ಬೇಕಾಗತ್ತೆ. ಸೊ ಇವಾಗ ಯಾರೆಲ್ಲ ತಗೋಬಹುದು ಇದನ್ನ? ಸೊ ಹುಡುಗಿ ಒಂಬತ್ತು ವರ್ಷದೊಳು ಇದ್ದಾಗಿಂದ ಇಪ್ಪತ್ತಾರು ವರ್ಷದೊಳಗೂ ಇದನ್ನ ಕೊಡ್ಬೋದು. ಸೊ ಯಾರು ಹೇಳಿದ್ರೆ ಇಲ್ಲ ನನ್ಗೆ ಆಲ್ರೆಡಿ ಮೂವತ್ತು ವರ್ಷ ಆಗಿದೆ ಡಾಕ್ಟ್ರೇ, ನಾನಿನ್ನು ತಗೊಂಡೇ ಇಲ್ಲ ಅಂದ್ರೆ ನಲ್ವತ್ತೈದು ವಯಸ್ಸವರೆಗೂ ಕೂಡ ಇದನ್ನ ತಗೊಳ್ಬೋದು. ನೀವು ಸರ್ವೈಕಲ್ ಕ್ಯಾನ್ಸರ್ ವ್ಯಾಕ್ಸಿನ್ ತಗೊಂಡಿದ್ರು ಸಹ ಪ್ಯಾಪ್ಸ್ಮಿಯರ್ನ ಸ್ಕೆಡ್ಯೂಲಿಗೆ ತಕ್ಕ ಹಾಗೆ ಮಾಡಿಸ್ಕೋಬೇಕಾಗತ್ತೆ.
ಸೊ ಸರ್ವೈಕಲ್ ಕ್ಯಾನ್ಸರ್ ವ್ಯಾಕ್ಸಿನ್ ತಗೊಳ್ಳೋದ್ರ ಜೊತೆ, ಪ್ಯಾಪ್ಸ್ಮಿಯರ್ ಮಾಡಿಸ್ಕೊಳ್ಳೋದ್ರ ಜೊತೆ ಬೇರೆಲ್ಲ ಏನೇನ್ ಮಾಡೋದ್ರಿಂದ ನಾವು ಸರ್ವೈಕಲ್ ಕ್ಯಾನ್ಸರ್ನ ತಡೆಗಟ್ಟಬಹುದು. ಪ್ರಮುಖವಾಗಿ ಸೇಫ್ ಸೆಕ್ಸ್ ಅಂತ ಹೇಳ್ತೀವಿ. ನೋಡಿ, ಇದು H P V virus infection ಎಲ್ಲ ಹೇಗೆ ಸ್ಪ್ರೆಡ್ ಆಗುತ್ತೆ? ಸ್ಕಿನ್ ಟು ಸ್ಕಿನ್ ಕಾಂಟ್ಯಾಕ್ಟ್ ಇಂದ ಇರ್ಬೋದು, ಸೆಕ್ಷುವಲ್ ಆಕ್ಟಿವಿಟಿಯಿಂದ ಎಲ್ಲ ಸ್ಪ್ರೆಡ್ ಆಗುತ್ತೆ. ಆದ್ರಿಂದ ಯಾರಿಗೆಲ್ಲ ಮಲ್ಟಿಪಲ್ ಸೆಕ್ಷುವಲ್ ಪಾರ್ಟ್ನರ್ ಇದ್ದಾರೆ, ಕಂಪಲ್ಸರಿ ಕಾಂಡೋಮ್ಸ್ ನ ಉಪಯೋಗಿಸ್ಲೇಬೇಕಾಗತ್ತೆ ಅವರೆಲ್ಲ. ಸೊ ಇದಲ್ದೇನೆ ಯಾರ್ಯಾರು ಸ್ಮೋಕಿಂಗ್ ಮಾಡ್ತಾರೆ ಅವ್ರಿಗೂ ಕ್ಯಾನ್ಸರ್ ಬರ್ಬೋದು. ಸೊ ಧೂಮ್ರಪಾನದಿಂದ ದೇಹದಲ್ಲಿ ಎಲ್ ಬೇಕಾದ್ರೂ ಕ್ಯಾನ್ಸರ್ ಉಂಟಾಗ್ಬೋದು. ಆದ್ರಿಂದ ಯಾರ್ಯಾರೆಲ್ಲ ಧೂಮಪಾನ ಮಾಡ್ತೀರಾ ಇವತ್ತೇ ಬಿಟ್ಬಿಡಿ. ಸೊ ಇದೆಲ್ಲದಕ್ಕಿಂತ ಇಂಪಾರ್ಟೆಂಟ್ ಏನಪ್ಪಾ ಅಂದ್ರೆ ನಾವ್ ಯಾವಾಗ್ಲೂ ಆರೋಗ್ಯವಂತರಾಗಿರ್ಬೇಕು. ಆರೋಗ್ಯವಂತರಾಗಿರ್ಬೇಕು ಅಂದ್ರೆ ಒಳ್ಳೆ ಪೌಷ್ಟಿಕ ಆಹಾರ ತಗೋಬೇಕು, ಕಾಲ ಕಾಲಕ್ಕೆ ಸರಿಯಾಗಿ ರೆಗ್ಯುಲರ್ ಎಕ್ಸಸೈಸ್ ನ ಮಾಡ್ಬೇಕಾಗತ್ತೆ. ಸೊ ಬಾಡಿನ ಹೆಲ್ದಿಯಾಗಿ ಇಟ್ಕೋಬೇಕಾಗತ್ತೆ. ಆದ್ದರಿಂದ ಎಲ್ಲರೂ ಆರೋಗ್ಯವಾಗಿರಿ, ಪ್ಯಾಪ್ಸ್ಮಿಯರ್ನ ಟೈಮ್ ಟೈಮ್ಗೆ ಸರಿಯಾಗಿ ತಗೊಳ್ಳಿ. ಯಾರ್ಯಾರೆಲ್ಲ ವ್ಯಾಕ್ಸಿನ್ ತಗೊಂಡಿಲ್ಲ ವ್ಯಾಕ್ಸಿನ್ ತಗೊಳ್ಳಿ. ಧನ್ಯವಾದಗಳು.